Shopping Festival has been unveiled officially. All right, ladies, come on, make some noise!
Okay, ready? Over here. That's a good one. One more.
ಹಿಂದೆ ಬನ್ನಿ ಅಂತೀರ, ಎಲ್ಲ ಅಡ್ಡ ಬಂದ್ರೆ ಎಲ್ಲ ಫ್ರೇಮಲ್ಲಿ ನೀವೇ ಇರ್ತೀರಾ.
Right hand, right hand. Oh, upar, upar. Up, up, up. Now let me see your left hand up. Left, left, left. The grand prize with Akshara Haasan in 3, 2, 1. Woohoo! The Skoda Kushaq.
Good. ಇದು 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 ಇದು.
ಇನ್ನೊಬ್ಬರದ್ದು ಏನಾದ್ರು ವೈಟ್ ಬೇಕಾ? ಒಬ್ಬರದ್ದು ಸಾಕು.
ಇನ್ನೊಂದು ಮಾತಾಡ್ತಾರಾ?
ಇನ್ನೊಬ್ರು ಮಾತಾಡ್ತಾರೆ.
ಸ್ವಲ್ಪ ಪ್ಲೀಸ್.
ನನ್ನ ಹೆಸರು ಪ್ರಿಯಾಂಕಾ ಅರೋರಾ ಇದೆ. ನಾನು ಹೆಬ್ಬಾಲಿಂದ ಇಲ್ಲಿ ಬಂದಿದ್ದೀನಿ. I'm an influencer and ನಾನು ಇವತ್ತೇ ಫೀನಿಕ್ಸ್ ಶಾಪಿಂಗ್ ಫೆಸ್ಟಿವಲ್ ಸ್ಟಾರ್ಟ್ ಆಗ್ತಾ ಇದೆ 7 ಜೂನಿಂದ. ಮತ್ತು ಇದು ಸ್ಟಾರ್ಟ್ ಮಾಡೋಕ್ಕೋಸ್ಕರ ಅಕ್ಷರ ಹಾಸನ್, the Kamal Haasan's daughter, the diva, she has come and ನನಗೆ ತುಂಬ ಖುಷಿ ಆಗ್ತಾ ಇದೆ ಇಲ್ಲಿ ಬರೋಕ್ಕೆ. ಯಾಕೆಂದರೆ 300+ ಬ್ರ್ಯಾಂಡ್ಸ್ ಈ ಫೆಸ್ಟಿವಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಅದರಲ್ಲಿ ತುಂಬ ಡಿಸ್ಕೌಂಟ್ಸ್ ನಡೀತಾ ಇದೆ. ಮತ್ತು ಫೀನಿಕ್ಸ್ ಶಾಪಿಂಗ್ ಫೆಸ್ಟಿವಲಲ್ಲಿ ತುಂಬ ಗಿಫ್ಟ್ ಪ್ರೈಸಸ್ ಇದೆ. 1 ಕೋಟಿ ತನಕ ಗಿಫ್ಟ್ ಪ್ರೈಸಸ್ ಇದೆ. There is a bumper prize which is of a beautiful SUV. So ಅದು ಕೂಡ ವಿನ್ ಮಾಡೋಕ್ಕೆ ಅವಕಾಶ ಸಿಗ್ತಾ ಇದೆ. And for shoppers like all of us, I think it's like Phoenix Mall is giving us such a great opportunity. So ನನಗೆ ತುಂಬ ಖುಷಿ ಆಗ್ತಾ ಇದೆ ಫೀನಿಕ್ಸ್ ಶಾಪಿಂಗ್ ಫೆಸ್ಟಿವಲ್ ಬರೋಕ್ಕೆ. ಫೀನಿಕ್ಸ್ ಮಾಲ್ ಯಾಕೆಂದರೆ ಫೀನಿಕ್ಸ್ ಮಾಲಲ್ಲಿ ಇಷ್ಟು ಎಲ್ಲ ಬ್ರ್ಯಾಂಡ್ಸಲ್ಲಿ, ಒನ್ ಮಾಲಲ್ಲಿ ಎಲ್ಲ ಬ್ರ್ಯಾಂಡ್ಸ್ ಸಿಗ್ತಾ ಇದೆ. ಸೊ ಅದಕ್ಕೆ ಫೀನಿಕ್ಸ್ ಮಾಲ್ ನನಗೆ ತುಂಬ ಇಷ್ಟ.
I'm very excited to be here for the Phoenix Shopping Festival. It is one of, I feel, the biggest and most fun festivals, and I'm so happy I got to be here for the inauguration of it.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.